ಉತ್ತರ ಕರ್ನಾಟಕದಲ್ಲಿ ಅತ್ಯಾಧುನಿಕ ಹೃದಯ ಆರೈಕೆಯಲ್ಲಿ ಮುಂಚೂಣಿಯಲ್ಲಿರುವ ಡಿಎಂ ನಾರಾಯಣ ಹೃದಯಾಲಯ ಅಪರೂಪದ ಸಾಧನೆ ಮಾಡಿದೆ. ಕಳೆದ ವರ್ಷ ವ್ಯಾಸ್ಕ್ಯುಲರ್ ಚಿಕಿತ್ಸೆ ವಿಭಾಗವನ್ನ ಪ್ರಾರಂಭ ಮಾಡಿ ಕೇವಲ ಒಂದೇ ವರ್ಷದಲ್ಲಿ ಸುಮಾರು ಎರಡ್ನೂರ ಐವತ್ತಕ್ಕೂ ಹೆಚ್ಚು ಯಶಸ್ವಿ ಚಿಕಿತ್ಸೆಯನ್ನ ಮಾಡುವುದರ ಮೂಲಕ ಉತ್ತರ ಕರ್ನಾಟಕದ ಗಿರಿಮೆಯನ್ನ ಎತ್ತಿ ಹಿಡಿದಿದೆ ಹಾಗೂ ಈ ಆಸ್ಪತ್ರೆಗೆ ಮತ್ತೊಂದು ಗರಿಮೆ ಸೇರ್ಪಡೆಯಾಗಿದೆ. ಏನಂದ್ರೆ, ಈ ಆಸ್ಪತ್ರೆಯಲ್ಲಿ ಅತ್ಯಧಿಕ ಎಂಡೋವೆನಸ್ ಲೇಸರ್ ಥೆರಪಿಯನ್ನ ಪರಿಚಯಿಸುವ ಮೂಲಕ ಉತ್ತಮವಾದ ಮತ್ತು ನಿಖರವಾದ ಚಿಕಿತ್ಸೆ ನೀಡುವ ಕೌಶಲ್ಯವನ್ನ ಹೊಂದಿದೆ. ಈ ಕುರಿತು ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಶಶಿಕುಮಾರ್ ಪಟ್ಟಣಶೆಟ್ಟಿ ಯೂನಿವರ್ಸಲ್ ಡಿಜಿಟಲ್ ನ್ಯೂಸ್ನೊಂದಿಗೆ ಮಾತನಾಡಿದರು.
ಗುಡ್ ಮಾರ್ನಿಂಗ್. ನಾನು ಡಾಕ್ಟರ್ ಬಸವರಾಜೇಂದ್ರ ಅನೂರ್ ಶೆಟ್ರು, consultant vascular and endovascular surgeon, S D M Narayana Hrudayalaya, Dharwad. Vascular surgeon ಅಂದರೆ ನಾನು ರಕ್ತನಾಡಿ ಸರ್ಜನ್ನು. ನಾನು ಎಸ್ ಡಿ ಎಂ ನಾರಾಯಣ ಹೃದಯಾಲಯ ಜಾಯಿನ್ ಆಗಿ ಇವತ್ತು ಇವತ್ತಿಗೆ ಒಂದು ವರ್ಷ ಮೇಲಾಗಿದೆ. ಸೊ ಒಂದು ವರ್ಷದಲ್ಲಿ ನಾ ಡಿಪಾರ್ಟ್ಮೆಂಟ್ ನಾವು ಎಸ್ಟಾಬ್ಲಿಷ್ ಮಾಡಿಬಿಟ್ಟು ಸುಮಾರು ಎರಡುನೂರ ಐವತ್ತು ತನಕ ಸರ್ಜರೀಸ್ ಮಾಡಿದ್ದೀವಿ. ಇದು ಓಪನ್ ಮತ್ತು ಎಂಡೋವ್ಯಾಸ್ಕ್ಯುಲರ್ ಎರಡೂ ಸರ್ಜರೀಸ್ ಸೇರಿ. And we are proud that uh, we have come up with this department in uh, North Karnataka, uh, and we are providing all kind of vascular care to all the patients. So ಒಂದು ವರ್ಷ ಇದು ಆಗಿರೋ ಸಂಬ ಸಂದರ್ಭದಲ್ಲಿ ನಾವು ಒಂದು ಸ್ಪೆಷಲ್ ಕ್ಲಿನಿಕ್ನ ಲಾಂಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ, diabetic foot clinic. Diabetic foot clinic vascular surgery related ಅಂದರೆ ಸುಮಾರು ಆಲ್ಮೋಸ್ಟ್ ಒಂದು ತೊಂಬತ್ತರಿಂದ ನೂರು ಪರ್ಸೆಂಟ್ ಪೇಷಂಟ್ಸ್ ವರ್ ಡಯಾಬಿಟಿಕ್ ಪೇಷಂಟ್ಸ್ರಲ್ಲಿ ವ್ಯಾಸ್ಕ್ಯುಲರ್ ಕಾಂಪ್ರಮೈಸ್ ಇದೆ, ಅಂದರೆ ರಕ್ತನಾಡಿಗಳ ಇನ್ವಾಲ್ವ್ಮೆಂಟ್ ಕೂಡ ಇರುತ್ತೆ. ಸೊ ಬರೀ ನೀವು ಡಯಾಬಿಟಿಸ್ ಫುಟ್ನ ಟ್ರೀಟ್ ಮಾಡಿದರೆ, ವ್ಯಾಸ್ಕ್ಯುಲರ್ ವ್ಯಾಸ್ಕ್ಯುಲರ್ ಕಾಯಿಲೆ ಟ್ರೀಟ್ ಮಾಡಲಿಲ್ಲ ಅಂದರೆ ಡಯಾಬಿಟಿಕ್ ಫುಟ್ ಆಗಿರೋ ಆಗಿರೋದ್ರಿಂದ ಕಾಂಪ್ಲಿಕೇಶನ್ಸ್ನ ನಾವು ಅವಾಯ್ಡ್ ಮಾಡಬಹುದು. ಸೊ ಅದನ್ನೆಲ್ಲ ಎರಡು ಕ್ಲಬ್ ಮಾಡಿಬಿಟ್ಟು we are getting the state of art equipments at our center. So ನೀವು ಶುಗರ್ ಕಾಯಿಲೆ ಆಗೋ ಆಗೋದ್ರಿಂದ ಕಾಲಲ್ಲಿ ಏನಾದರೂ ತೊಂದರೆ ಆದರೆ ನಮ್ಮ ಸೆಂಟರ್ಗೆ ಬಂದುಬಿಟ್ಟು ಎಲ್ಲ ವ್ಯಾಸ್ಕ್ಯುಲರ್ ಸ್ಟಡಿ ಆಗಲಿ, ಡಯಾಬಿಟಿಕ್ ಫುಟ್ ಪ್ರೊಫೈಲ್ ಸ್ಟಡಿ ಆಗಲಿ, ಎಲ್ಲರನ್ನು ಕೂಡ ಮಾಡಿಬಿಟ್ಟು ಒಂದೇ ಸೆಂಟರ್ನಲ್ಲಿ ನಿಮ್ಗೆ ಎಲ್ಲ ಸೌಲಭ್ಯಗಳು ಲಭ್ಯವಾಗತ್ತೆ.
Universal Digital News Hubli.